ಜವಾಹರ್ಲಾಲ್ ನೆಹರೂರವರು ಮೊದಲಿನಿಂದಲೂ ಕೂಡ ಮಕ್ಕಳನ್ನ ಕಂಡ್ರೆ ಬಹಳ ಪ್ರೀತಿಯನ್ನ ಹೊಂದಿದ್ರು. ಜೊತೆಗೆ ಮಕ್ಕಳಿಂದ ಒಂದು ಭವಿಷ್ಯದ ಭಾರತವನ್ನ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಅಂತೇಳಿ ನಂಬ್ಕೊಂಡಿದ್ರು. ಅವರು ಮಕ್ಕಳನ್ನ ಬಹಳ ಪ್ರೀತಿಸ್ತಾ ಇದ್ದರಿಂದ ಅವರನ್ನ ಚಾಚಾ ನೆಹರು ಅಂತಲೂ ಕೂಡ ಕರೀತಿದ್ರು. ಚಾಚಾ ನೆಹರು ಅಂತಲೂ ಕೂಡ ಕರೀತಿದ್ರು. ಅವರು ಒಂದು ಶ್ರೀಮಂತ ಕುಟುಂಬದಿಂದ ಬಂದಂಥವ್ರು. ಯಾಕಂದ್ರೆ ಅವ್ರ ತಂದೆ ಮೋತಿಲಾಲ್ ನೆಹರೂರವರು ಬಹಳ ಖ್ಯಾತ ವಕೀಲರಾಗಿದ್ದರು. ಕೈ ತುಂಬ ಸಂಪಾದನೆ ಮಾಡ್ತಾ ಇದ್ರು. ನೆಹರೂರವರು ದೇಶ ಕಂಡಂತ ಒಬ್ಬ ಮೇಧಾವಿ ನಾಯಕ ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. 1900ನೇ ಇಸ್ವಿ ಇದೆಯಲ್ಲ, 1900ನೇ ಇಸ್ವಿ, ಆ ವರ್ಷ ಮಹಾತ್ಮ ಗಾಂಧೀಜಿಯವರು ಹುಟ್ಟಿರೋದು ಅದೇ ವರ್ಷ, ನೆಹರೂರವರು ಹುಟ್ಟಿದ್ದು ಅದೇ ವರ್ಷ, ಅಂಬೇಡ್ಕರ್ ಅವರು ಹುಟ್ಟಿದ್ದು ಅದೇ ವರ್ಷ. ಆಮೇಲೆ ನಮ್ಮ ಇವರು ಕಲ್ಕತ್ತಾದ ಯಾರು, ವಿವೇಕಾನಂದರು ಹುಟ್ಟಿದ್ದು ಅದೇ ವರ್ಷ. ಸೊ ಹಾಗಾಗಿ ಬಹಳ ಮೇಧಾವಿಗಳು ಹುಟ್ಟಿದಂಥ ವರ್ಷ ಮತ್ತು ಜನಪರ ಕಾಳಜಿ ಇದ್ದಂಥ ವ್ಯಕ್ತಿಗಳು ಹುಟ್ಟಿದಂಥ ವರ್ಷ, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂಥ, ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಂಥ ಅಂಬೇಡ್ಕರ್ ಹುಟ್ಟಿದ್ದು ಅದೇ ವರ್ಷ, ಮಹಾತ್ಮ ಗಾಂಧೀಜಿಯವರು ಹುಟ್ಟಿದ್ದು ಅದೇ ವರ್ಷ. ಸೊ ಹಾಗಾಗಿ ಆ ವರ್ಷ ಇದೆಯಲ್ಲ, ಮಹಾನ್ ರಾಷ್ಟ್ರ ನಾಯಕರು ಜನಿಸಿದಂಥ ವರ್ಷ ಅದು. ನಾವು ಅದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ.
ಸುಮಾರು 200 ವರ್ಷಗಳ ಕಾಲ ಬ್ರಿಟಿಷ್ನವರು ಈ ದೇಶವನ್ನು ಆಳಿದ್ರು. ಸುಮಾರು 600 ವರ್ಷಗಳ ಕಾಲ ಮೊಘಲರು ಈ ದೇಶವನ್ನು ಆಳಿದ್ರು. ಹಾಗಾಗಿ ಭಾರತ ದೇಶ ಸಂಪದ್ಭರಿತವಾಗಿರಲಿಲ್ಲ ಸ್ವಾತಂತ್ರ್ಯ ಬಂದಾಗ. ಬಹಳ ಅನೇಕ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಕ್ಕಂಥ ಪರಿಸ್ಥಿತಿ ಇತ್ತು. ಅಂಥ ಕಾಲದಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಸ್ವಾತಂತ್ರ್ಯದ ಮೊದಲನೇ ಪ್ರಧಾನಿ ಜವಾಹರ್‌ಲಾಲ್ ನೆಹರೂರವರು. ಅವರು ನಾವು ಅದಕ್ಕೋಸ್ಕರನೇ ಆಧುನಿಕ ಭಾರತದ ಶಿಲ್ಪಿ ಅಂತೇಳಿ ಕರಿತೀವಿ. ಸುಮಾರು 17 ವರ್ಷಗಳ ಕಾಲ ಸುದೀರ್ಘವಾಗಿ ಈ ದೇಶದ ಪ್ರಧಾನಮಂತ್ರಿ ಅವರು. 17 ವರ್ಷಗಳ ಕಾಲ. ಇನ್ನೂ ಬದುಕಿದ್ರೆ ಇನ್ನೂ ಮುಂದೆನೂ ಆಗ್ತಾ ಇದ್ರು. ಅವರು ವೈಜ್ಞಾನಿಕತೆಯಲ್ಲಿ, ವೈಚಾರಿಕತೆಯಲ್ಲಿ, ಸಮಾಜವಾದದಲ್ಲಿ ಅಪಾರವಾದಂಥ ನಂಬಿಕೆ ಇಟ್ಕೊಂಡಿದ್ದಂಥವ್ರು. ಅವ್ರ ಕಾಲದಲ್ಲೇ ಮಿಕ್ಸೆಡ್ ಎಕಾನಮಿ ಪ್ರಾರಂಭ ಆದದ್ದು. ಮಿಶ್ರ ಎಕಾನಮಿ ಪ್ರಾರಂಭ ಆದದ್ದು ನೆಹರೂರವರ ಕಾಲದಲ್ಲಿ. ಅನೇಕ ಕೈಗಾರಿಕೆಗಳು ಈ ದೇಶದಲ್ಲಿ ಬಂದಿದ್ರೆ, ಅನೇಕ ಅಣೆಕಟ್ಟುಗಳು ಈ ದೇಶದಲ್ಲಿ ಆಗಿದ್ರೆ, ಈ ದೇಶದಲ್ಲಿ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿದ್ರೆ ನೆಹರೂರವರು ಕಾರಣ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ.